ಹಲವಾರು ಜನ ಮೊಬೈಲ ಕಳೆದುಕೊಂಡಿದ್ದರು. ಬಾಗಲಕೋಟೆ ಎಸ್ಪಿ ಮತ್ತು ಹೆಚ್ಚುವರಿ ಎಸ್ಪಿಯವರ ಮಾರ್ಗದರ್ಶನದಲ್ಲಿ ಡಿಎಸ್ಪಿ ಸಂತೋಷ್ ಬನ್ನಟ್ಟಿ, ಹುನಗುಂದ ವಿಭಾಗದ ಸಿಪಿಐ ಎಸ್ಬಿ ಆಜೂರ, ಪಿಎಸ್ಐಗಳಾದ ಶ್ರೀಮತಿ ಜ್ಯೋತಿ ವಾಲಿಕಾರ್ ಮತ್ತು ಅಪರಾಧ ವಿಭಾಗದ ಪಿಎಸ್ಐ ವೈಎಚ್ ಪಠಾಣ ಕಾರ್ಯಾಚರಣೆ ನಡೆಸಿ ಕಳೆದುಕೊಂಡ ಮೊಬೈಲಗಳನ್ನು ಸಿಇಐಆರ್ ಪೋರ್ಟಲ್ ಮೂಲಕ ಸಾರ್ವಜನಿಕರು ಕಳೆದುಕೊಂಡ ಅಂದಾಜು ಮೂರು ಲಕ್ಷ ಕಿಮ್ಮತ್ತಿನ ಒಟ್ಟು ಇಪ್ಪತ್ತೊಂದು ಮೊಬೈಲ ಫೋನಗಳನ್ನು ಅದರ ವಾರಸದಾರರಿಗೆ ಹಿಂದಿರುಗಿಸಿದ ಅಮೀನಗಡ ಪೊಲೀಸರು. ಈ ಕಾರ್ಯಾಚರಣೆಯಲ್ಲಿ ಸಿಬ್ಬಂದಿಗಳಾದ ಬಸವರಾಜ ನಾಲತ್ವಾಡ, ಎನ್ಸಿ ಗೌಡರ, ವೈಎಂ ಮನ್ನಿಕಟ್ಟಿ, ಸೋಮರೆಡ್ಡಿ ವಿಟ್ಲಾಪೂರ, ವೈಎಸ್ ಬೋಳಿ, ಎಂಬಿ ಪತ್ತಾರ, ಎಚ್ಬಿ ಕೂಗಟಿ, ಎನ್ಬಿ ರಶ್ಮಿ, ಸಂಗಮೇಶ ತೋಟದ, ಪ್ರಶಾಂತ್ ವಾಲಿಕಾರ್, ರಮೇಶ ಗಣಿ, ರವಿ ದಾಸರ, ಪರಶುರಾಮ ಚೌಹಾಣ, ವಿಜಯಕುಮಾರ ಮೇಣಸಗೇರಿ ಇದ್ದರು.